ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ
ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ.
ಭಾರತ್ ಮಾತಾ ಕಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. We want justice. We want justice. We want justice. O B C ಮೋರ್ಚಾಕ್ಕೆ, Morcha ಅಂದ್ರೆ ಮೋರ್ಚಾ, ಮೋರ್ಚಾಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಸೇರುವುದರ ಉದ್ದೇಶ ಏನಂತಂದ್ರೆ, ಹಿಂದುಳಿದ ಅಭಿವೃದ್ಧಿಗಳ ನಿಗಮಗಳಲ್ಲಿ ಹಿಂದುಳಿದ ವರ್ಗದ ಹೆಸರಿನಲ್ಲಿ ಹಿಂದುಳಿದ ವರ್ಗಗಳ ತಟ್ಟೆಗೆ ಅನ್ನವನ್ನು ಹಾಕಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಶೋಷಿತ ವರ್ಗಗಳ ಅನುದಾನ ನುಂಗಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮರೆತ ಕಾಂಗ್ರೆಸ್ ಪಕ್ಷಕ್ಕೆ, ಹಿಂದುಳಿದ ವರ್ಗಗಳಿಗೆ ಅನುದಾನ ನೀಡದೆ ಬಿಡುಗಡೆ ಮಾಡದೆ ಹಿಂದುಳಿದ ವರ್ಗಗಳ ಕಲ್ಯಾಣವನ್ನು ಕಲ್ಯಾಣವನ್ನು ಕಡೆಗಣಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲ ಬಿಜೆಪಿಯ ಪದಾಧಿಕಾರಿಗಳೇ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ,
ಮೈಸೂರು ನಗರ ಮತ್ತು ಗ್ರಾಮಾಂತರದ ಹಿಂದುಳಿದವರ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಕಾರಣವಾದರೂ ಇಷ್ಟೇ, ನಮ್ಮ ಏನು ಹಿಂದುಳಿದವರ ಅಭಿವೃದ್ಧಿ ನಿಗಮಕ್ಕೆ ರಾಜ್ಯ ಸರ್ಕಾರ ಸಾವಿರದ ನಾನ್ನೂರು ಕೋಟಿನ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿತ್ತು. ಆದರೆ ಇವತ್ತು ಕೇವಲ ಮುನ್ನೂರ ಇಪ್ಪತ್ತು ಕೋಟಿಯನ್ನು ಕೊಟ್ಟು ನಮ್ಮ ಹಿಂದುಳಿದವರಿಗೆ ಗೋ ಅನ್ಯಾಯ ಮಾಡ್ತಾ ಇದೆ. ಹಿಂದುಳಿದ ಹೆಸರಿನಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದವರ ಮಹಾನಾಯಕರು ಅಂತ ಹೇಳಿದ್ದಾರೆ. ಅವರ ಹೆಸರು ಹಿಂದುಳಿದವರ ಹೆಸರಿನಲ್ಲಿ ಇವತ್ತು ಅಧಿಕಾರವ ಚುಕ್ಕಾಣಿ ನೀಡಿದು ಹಿಂದುಳಿದ ವರ್ಗದವರೇ ಅನ್ಯಾಯವನ್ನು ಮಾಡ್ತಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ನೋಡ್ಬೋದು, ನಾವೇನು ಅವ್ರಿಗೆ ಪಂಚ ಯೋಜನೆಯನ್ನು ಕೇಳಿರಲಿಲ್ಲ. ಇವು ಎಲ್ಲವನ್ನು ಹಣವನ್ನು ಪಂಚ ಯೋಜನೆ ಕೊಟ್ಕೊಂಡು ನಮ್ಮ ಈ ಹಿಂದುಳಿದ ವರ್ಗದ ಗೌರವದ ಅನ್ಯಾಯ ಮಾಡ್ತಿದ್ದಾರೆ. ಜೊತೆಗೆ ಏನು ಹಿಂದುಳಿದ ವರ್ಗದಲ್ಲಿ ವಿಶ್ವಕರ್ಮರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಈಡಿಗರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ರಿಗೂ ಕೂಡ ಅನ್ಯಾಯ ಮಾಡ್ತಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಇದು ವಿಚಾರವಾಗಿ ಏನು ತಾರತಮ್ಯವನ್ನು ಕಾಣ್ತಿದ್ದಾರೆ, ಏನು ಅಲ್ಪಸಂಖ್ಯಾತರಿಗೆ ಕೊಡ್ತಿದ್ದಾರೆ ಈ ಹಣವನ್ನು ಈ ಕೂಡಲೇ ನಿಲ್ಲಿಸಬೇಕು. ಮತ್ತು ರಾಜ್ಯ ಸರ್ಕಾರ ಈ ಎಚ್ಚೆತ್ಕೊಂಡು ನಮ್ಮ ಹಿಂದುಳಿದ ವರ್ಗ ಬರ್ತಕ್ಕಂಥ ನಮ್ಮ ಪಾಲನ್ನ ನಮ್ಗೆ ಕೊಡಿ ಅಂತ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಇದೇ ರೀತಿ ಮುಂದುವರೆದಂತಾದರೆ ನಾವು ಈ ರಾಜ್ಯ ಸರ್ಕಾರ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದ್ರ ಜೊತೆಗೆ ನಾವು ಮುಂದಿನ ಹೋರಾಟನ ಬೇರೆ ರೀತಿಯಲ್ಲಿ ರೂಪಿಸಬೇಕಾಯ್ತು ಅಂತ ನಾವು ಹೇಳ್ತಾ ಇದ್ದೀವಿ ನಾವು.